ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ಮಾಸಿಕ ಭವಿಷ್ಯದಲ್ಲಿ ಆಗಸ್ಟ್ ತಿಂಗಳ ಒಂದು ಜ್ಯೋತಿಷ್ಯದಲ್ಲಿ 10ನೇ ರಾಶಿ ಆಗಿರ್ತಕ್ಕಂಥ ಮಕರ ರಾಶಿಯವರಿಗೆ ಈ ಒಂದು ಆಗಸ್ಟ್ ತಿಂಗಳ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಅಲ್ಲಿ ಈ ಒಂದು ತಿಂಗಳಲ್ಲಿ ಹೇಳೋದಾದರೆ ನಿಮಗೆ ಮಕರ ರಾಶಿಯಲ್ಲಿ ಶ್ರಮದಿಂದ ಸ್ವಲ್ಪ ಫಲ ಸಿಗುವಂಥದ್ದಾಗುತ್ತೆ. ಅಂದರೆ ಸ್ವಲ್ಪ ಶ್ರಮ ಹಾಕಬೇಕು, ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಏನಂತೀರ ಇಚ್ಛಾಶಕ್ತಿ ಅನುಗುಣವಾಗಿ ಒಂದು ಸ್ವಲ್ಪ ಏನಂತೀರ ಇಂಟ್ರೆಸ್ಟ್ ತೋರಿಸ್ಬೇಕಾಗತ್ತೆ. ಏನು ಮಾಡಲಿಕ್ಕಾಗಲ್ಲ, ಈಗ ಸಮಯ ಸಂದರ್ಭಕ್ಕನುಗುಣವಾಗಿ ನಾವು ಹೋಗೋದು ಕಲಿಬೇಕಾಗತ್ತೆ. ಸೊ ಹಾಗಾಗಿ ಈ ತಿಂಗಳು ನಿಮಗೆ ಸ್ವಲ್ಪ ಜಾಸ್ತಿ ಶ್ರಮ, ಅಂದರೆ ಅಧಿಕ ಕೆಲಸ ಆಗಿರ್ಬೋದು, ಅಧಿಕ ಕೆಲಸದ ಒತ್ತಡ ಆಗಿರ್ಬೋದು, ನನಗೆ ಆಗಲ್ಲ ಅನ್ನೋ ಒಂದು ಪದ ಬರ್ಕೊಡೋದು ಈ ತಿಂಗಳು. ಯಾಕೆಂದರೆ ಬಂತು ಅಂದರೆ ಅದು ತುಂಬ ದೂರ ಹೋಗಿಬಿಡುತ್ತೆ ಸಕ್ಸಸ್. ತುಂಬ ಎಚ್ಚರಿಕೆ ಅಂತ ಇರಿ ಈ ಮಕರ ರಾಶಿಯವರು. ಯಾಕೆ ಅಂದರೆ ದೇವರು ಒಂದು ಅವಕಾಶವನ್ನು ನಿಮಗೆ ತಂದು ಕೊಡ್ತಾ ಇದ್ದಾನೆ, ಶ್ರಮದಿಂದ ಫಲ ಅಂತೇಳಿ. ಹಾಗಾಗಿ ಈ ಶ್ರಮ, ಹಾರ್ಡ್ ವರ್ಕ್, ಕಾಯಕವೇ ಕೈಲಾಸ. ಹಾಗೆ ಕೆಲಸ ಮಾಡಲೇಬೇಕು, ಆ ಕೆಲಸದ ಪ್ರತಿಫಲವೇ ಜಯ ಅಂತ ತಿಳ್ಕೊಳ್ಳಿ. ಹಾಗಾಗಿ ಶ್ರಮ ಎಷ್ಟು ಹಾಕ್ತಿರೋ ಈ ತಿಂಗಳು ಅಷ್ಟು ನಿಮಗೆ ಲಾಭಗಳು ಸಿಗುವಂಥದ್ದಾಗತ್ತೆ. ಎಲ್ಲಿ ಶ್ರಮ ಇಲ್ಲ, ಎಲ್ಲಿ ನಿದ್ರೆ ರೀತಿ ಕುಂಭಕರ್ಣ ರೀತಿಯಲ್ಲಿ ಇರ್ತೀರೋ ಆ ಒಂದು ವ್ಯಕ್ತಿಗೆ ಸ್ವಲ್ಪ ಕಷ್ಟಗಳು ಅತಿ ವೇಗದಲ್ಲಿ ಬರುವಂಥದ್ದಾಗತ್ತೆ. ಅದನ್ನು ನಿಭಾಯಿಸೋದು ತುಂಬ ಕಷ್ಟವಾಗತ್ತೆ. ಅಷ್ಟೇ ಸಿಂಪಲ್ಲಾಗಿ ಹೇಳೋದಾದರೆ, ನೀವು ನಿದ್ರಾ ವ್ಯವಸ್ಥೆಯಲ್ಲಿ ಏನಾದರೂ ಇದ್ದದ್ದೇ ಆದಲ್ಲಿ ಕುಂಭಕರ್ಣ ರೀತಿಯಲ್ಲಿ ಕೆಲಸಗಳು ನಡೀತಾನೇ ಇರುತ್ತೆ ನಿಧಾನವಾಗಿ. ಅದೇ ನೀವು ಸ್ವಲ್ಪ ಈ ನಕುಲ ಸಹದೇವನ ರೀತಿಯಲ್ಲಿ ಎಡ ಬಲ ಎಲ್ಲ ಕಡೆ ಅಬ್ಸರ್ವ್ ಮಾಡಿಕೊಂಡು ಮೂವ್ ಮಾಡಿದ್ದೇ ಆದಲ್ಲಿ ಆ ಕೆಲಸ ತುಂಬ ಫಲಪ್ರದವಾಗಿರುತ್ತೆ ಅಂತಲೇ ಹೇಳ್ಬೋದು ಈ ತಿಂಗಳು ಈ ಒಂದು ಮಕರ ರಾಶಿಯವರಿಗೆ ಅಂತ ಹೇಳ್ಬೋದು. ಇನ್ನು ನಿಮಗೆ ಉದ್ಯೋಗದಲ್ಲಿ ಏನಾಗುತ್ತೆ ಅಂದರೆ ಈ ಕೆಲಸನೇ ಜಾಸ್ತಿ ಬರುತ್ತೆ, ಶ್ರಮ ಹಾಕಬೇಕನ್ನೋದು ಇದಕ್ಕೆ ನಾವು ಹೇಳ್ತೇವೆ. ಅಂದರೆ ಯಾರು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀರೋ ಅಥವಾ ಸಂಘ ಸಂಸ್ಥೆಗಳಲ್ಲಿ ಮಾಡ್ತಾಯಿದ್ದೀರೋ ಅಥವಾ ಇನ್ನಿತರ ಬೇರೆ ಬೇರೆ ಒಂದಿಷ್ಟು ಉದ್ಯೋಗದಲ್ಲಿ ಇದ್ದೀರೋ, ಸಣ್ಣ ಪುಟ್ಟ ಉದ್ಯೋಗದಲ್ಲಿ, ಅವ್ರಿಗೆ ಏನಾಗುತ್ತೆ ಅಂದರೆ ಅಧಿಕವಾದ ಕೆಲಸ ಬೇಡ ಅಂದರೂ ರಾಶಿಗಟ್ಟಲೆ ಬರ್ತಾ ಇರುತ್ತೆ. ಒಂದು ಮುಗಿಸೋದ್ರಾಗ ಎರಡು ಮತ್ತೆ ವೆಯ್ಟಿಂಗ್.
ಈ ಗಾರ್ಮೆಂಟ್ ಕೆಲಸ ಪಾಪ ಮಾಡೋರಿಗೆ ತುಂಬ ಕಷ್ಟ ಇರುತ್ತೆ. ಆ ರೀತಿಯಲ್ಲಿ ನಿಮಗಿರುತ್ತೆ. ಅಂದರೆ ಅವ್ರಿಗೆ ಏನು ಮಾಡಿಬಿಟ್ಟಿರ್ತಾರೆ, ರಾಶಿ ರಾಶಿ ತಂದು ಹಾಕ್ತಾನೆ ಇರ್ತಾರೆ, ಹೊಲೀರಿ ಹೊಲೀರಿ ಹೊಲೀರಿ, ಸ್ಟಿಚಿಂಗ್ ಮಾಡ್ತಾನೆ ಇರಬೇಕು. ಪಾಪ ಅವಕ್ಕೆ ಕೈ ಕಾಲು ತುಂಬ ಸೋತೋಗ್ಬಿಟ್ಟಿರ್ತಾರೆ ಪಾಪ ಆ ಮನುಷ್ಯನಿಗೆ. ಅದು ಹೆಣ್ಣಿರಲಿ ಗಂಡಿರಲಿ ತುಂಬ ಕಷ್ಟಪಡ್ತಾರೆ ಈ ಗಾರ್ಮೆಂಟ್ಸಲ್ಲಿ. ಬಟ್ ಮೈ ಕೈ ನೋವು ರಾತ್ರಿ ನೋಡಿದಾಗ ಪಾಪ ತುಂಬ ನೋವು ಬರುತ್ತೆ ಅವ್ರದ್ದು ಒಂದು, ಆದರೂ ಸಂಬಳ ಕಡಿಮೆ. ಆ ರೀತಿಯಲ್ಲಿ ನಿಮಗೆ ಈ ಅನುಭವ ಮಕರ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಅಂದರೆ ಶ್ರಮ ಜಾಸ್ತಿ ಇದೆ, ಬಟ್ ಫಲ ಸ್ವಲ್ಪ ಡಿಲೇ ಬರುವಂಥದ್ದಾಗುತ್ತೆ. ಏಕೆಂದರೆ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟೆ ಅಂದರೆ ಅದೇನು ಅನಿಸಲ್ಲ ಅಂತ ಅನಿಸುತ್ತೆ, ಬಟ್ ಮನಸ್ಸು ಒಪ್ಪಬೇಕಲ್ಲ. ಮನಸ್ಸು ಮಕರ ರಾಶಿಯವ್ರದ್ದು ಒಪ್ಪಿದರೆ ತುಂಬ ಉತ್ತಮ, ಒಪ್ಪದೇ ಇದ್ದಾಗ ಅದು ಅಗೇನೆಸ್ಟಾಗಿ ಕನ್ವರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವ್ಯಾಪಾರದಲ್ಲಿ ಯಾರಿದ್ದೀರೋ ಅವರಿಗೆ ಸ್ವಲ್ಪ ಎಲ್ಲೋ ನಿಮಗೆ ಈ ಕೊಡು ತಗೊಳ್ಳೋ ವ್ಯವಹಾರದಲ್ಲಿ ಜಾಸ್ತಿ ಖರ್ಚುಗಳು ಬರುತ್ತೆ. ಅಂದರೆ ಎಲ್ಲೋ ಬ್ಯಾಲೆನ್ಸ್ ಇಟ್ಕೊಂಡಿರ್ತೀರ. ಜುಲೈ ತಿಂಗಳದ್ದು ಅತಿಯಾದ ಒಂದಿಷ್ಟು ಓವರ್ ಕ್ರೆಡಿಟ್ ಅಂತೀರಲ್ಲ, ಅದು ಜಾಸ್ತಿ ಆಗೋಗ್ಬಿಟ್ಟಿರುತ್ತೆ. ಅದೇನೋ ಜುಲೈನಲ್ಲಿ ಅಷ್ಟು ವ್ಯಾಪಾರ ಆಗಿಲ್ಲ, ಆಷಾಢ ಮಾಸ ಅಂತ ಆಗಿರ್ಬೋದು, ಅಥವಾ ನಿಮ್ಮದೇ ವೈಯಕ್ತಿಕ ಕೆಲವು ಸಮಸ್ಯೆಗಳಿಂದ ಸರಿಯಾಗಿ ಬಿಸ್ನೆಸ್ ನಡೆಸದೇ ಇರುವಂತಹ ದಿನಗಳಾಗಿರ್ಬೋದು. ಹೀಗಾಗಿ ಏನಾಗಿದೆ, ಈ ಒಂದು ಕ್ರೆಡಿಟ್ ಅಂತಿರುತ್ತಲ್ಲ ಅದು ಸ್ವಲ್ಪ ಜಾಸ್ತಿಯಾಗಿ ಈ ತಿಂಗಳಲ್ಲಿ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟಕರವಾಗಿ ಅನಿಸುತ್ತೆ. ಸೊ ಹೀಗಾಗಿ ಒಂದಿಷ್ಟು ಲೋನಿಗೆ ಅಪ್ಲೈ ಮಾಡುವಂಥದ್ದಾಗ್ಬೋದು, ಅಥವಾ ಫ್ರೆಂಡು ಸರ್ಕಲ್ಲು, ಫ್ಯಾಮ್ಲಿ ಸರ್ಕಲ್ಲು ಇವ್ರ ಮುಖಾಂತರ ಅದನ್ನು ನಿಭಾಯಿಸುವಂಥ ಒಂದಿಷ್ಟು ಶಕ್ತಿಗೆ ಪ್ರಯತ್ನ ಪಡ್ತಾ ಇದ್ದೀರಾ ಅಂತಲೇ ಹೇಳ್ಬೋದು. ಇಲ್ಲಿ ಅದಕ್ಕೆ ಒಂದಿಷ್ಟು ವ್ಯಕ್ತಿಗಳ ಸಹಾಯ ಕೂಡ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಹಣಕಾಸಿನಲ್ಲಿ ಏರುಪೇರು ಉಂಟಾಗೇ ಆಗತ್ತೆ. ನೀವೇನು ಮಾಡಿದರೂ ಅದು ಒಂದಿನ ಚೆನ್ನಾಗಿರುತ್ತೆ, ಒಂದಿನ ಲೋ ಆಗುತ್ತೆ, ಒಂದಿನ ಚೆನ್ನಾಗಿರುತ್ತೆ, ಒಂದಿನ ಲೋ ಆಗುತ್ತೆ. ಸ್ವಲ್ಪ ಎಳಿತಾನೇ ಬರುತ್ತೆ ಆ ಕಡೆ ಈ ಕಡೆ. ನಿಮ್ಮ ಒಂದು ಆರ್ಥಿಕ ಸ್ಥಿತಿಗೂ ಅದು ಬರತಕ್ಕಂಥ ಖರ್ಚುಗಳಿಗೂ ಕಡಿವಾಣ ಹಾಕಲಾಗೋದಿಲ್ಲ. ಆ ಕಡೆ ಈ ಕಡೆ ಎಲ್ಲ ಕಡೆ ಎಳೆದಾಡುವಂಥದ್ದು ಜಾಸ್ತಿ ಆಗೋಗ್ಬಿಡುತ್ತೆ. ಆಮೇಲೆ ಪ್ರತಿ ವಿಷಯಕ್ಕೂ ನೀವು ಹಣಕಾಸಿನ ವಿಷಯಕ್ಕೆ ಮುತುವರ್ಜಿ ವಹಿಸದೇ ಇರೋದು ಒಂದಿಷ್ಟು ಕಾರಣಗಳಾಗುತ್ತೆ. ಎಲ್ಲೋ ಇಗ್ನೋರ್ ಮಾಡ್ತೀರಾ ಸಮಸ್ಯೆಗಳನ್ನು ಆರ್ಥಿಕವಾಗಿ, ಹಾಗೂ ಒಳ್ಳೆಯ ಉಪಯುಕ್ತ ಮಾಹಿತಿಗಳು ಯಾರಾದರೂ ಕೊಟ್ಟರು ಅದನ್ನು ತೆಗೆದುಕೊಳ್ಳೋದಿಲ್ಲ, ಅಕ್ಸೆಪ್ಟ್ ಮಾಡೋದಿಲ್ಲ. ಇದರಿಂದ ಕೂಡ ಒಂದಿಷ್ಟು ಸಮಸ್ಯೆಗಳು ನಿಮಗೆ ಬರುವಂಥದ್ದಾಗುತ್ತೆ ಈ ಆಗಸ್ಟ್ ತಿಂಗಳಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಹೋದರ ಸಹೋದರಿ, ಗಂಡ ಹೆಂಡತಿ, ಅಪ್ಪ ಅಮ್ಮ ಇವರ ಮಧ್ಯೆ ಸ್ವಲ್ಪ ಘರ್ಷಣೆಗಳು ಉಂಟಾಗುವಂಥದ್ದಾಗುತ್ತೆ ಮಕರ ರಾಶಿಯವರಿಗೆ ಈ ತಿಂಗಳಲ್ಲಿ. ಅಂದರೆ ಆಸ್ತಿ ವಿಚಾರವಾಗಿ ನನಗೆ ಜಾಸ್ತಿ ಬೇಕು ಅನ್ನೋದಾಗಿರ್ಬೋದು, ಅಥವಾ ಈ ಇನ್ನಿತರ ಸದಸ್ಯರು ನಮಗೆ ಜಾಸ್ತಿ ಬೇಕು ಅನ್ನೋಂಥದ್ದಾಗಿರ್ಬೋದು. ಇವುಗಳ ಮಧ್ಯೆ ಮಾರಾಟ ಒಬ್ಬರು ಮಾಡಬೇಕಂತ ಆಗಿರ್ಬೋದು, ಒಬ್ಬರು ಬೇಡ ಅಂತ ಅನ್ನೋದಾಗಿರ್ಬೋದು, ನಿಮಗೆ ಅವಶ್ಯಕತೆ ಇರ್ಬೋದು ಅಥವಾ ಅವಶ್ಯಕತೆ ಇರದೇ ಇರ್ಬೋದು. ಈ ಒಂದಿಷ್ಟು ವಿಚಾರಗಳಿಗೆ ಗೊಂದಲಗೂಡಾಗಿ ಒಂದು ಸ್ವಲ್ಪ ಮಾತುಗಳು ಬೆಳೆಯುವ ಸ್ಟೇಜಲ್ಲಿ ಬರುತ್ತೆ. ಹಾಗೂ ಯಾರು ಮೇಲ್ಗೈ ಯಾರು ಕೆಳಗೈ ಅನ್ನೋ ರೀತಿಯಲ್ಲಿ ನಡೀತಾ ಇರುತ್ತೆ. ಇದರಿಂದ ಯಾವ ಕೆಲಸಗಳು ಏನು ಸಾಧಿಸಲು ಸಾಧ್ಯವಾಗೋದಿಲ್ಲ. ಬಟ್ ಮಾತಿನಲ್ಲೇ ಅದು ಮುಂದುವರಿತಾನೇ ಇರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಆಸ್ತಿ ವಿಷಯವಾಗಿ ಮಾತ್ರ ಚರ್ಚೆಗೆ ಜಾಸ್ತಿ ಫೋಕಸ್ ಹಾಕುವಂಥದ್ದಾಗುತ್ತೆ ಈ ತಿಂಗಳು ಅಂತಲೇ ಹೇಳ್ಬೋದು. ಇನ್ನು ತುರ್ತು ವೆಚ್ಚಗಳು ಜಾಸ್ತಿ ಬರುತ್ತೆ ನಿಮಗೆ. ಈ ಆಸ್ತಿ ವಿಷಯಗಳಾಗಿರ್ಬೋದು, ಆರೋಗ್ಯಕ್ಕೆ ವಿಷಯಗಳಾಗಿರ್ಬೋದು ಹಾಗೂ ಕೌಟುಂಬಿಕ ವಿಷಯಗಳಿಗಾಗಿರ್ಬೋದು. ಅಂದರೆ ಎಲ್ಲೋ ಒಂದಿಷ್ಟು ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ ಅಂತೀವಿ, ಅದು ಜಾಸ್ತಿ ಈ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಕಂಡುಬರುವಂತಾಗುತ್ತೆ. ಅದು ಮಕ್ಕಳ ಫೀಸ್ ಆಗಿರ್ಬೋದು, ಅಥವಾ ನಿಮ್ಮದೇ ವೈಯಕ್ತಿಕ ಡಿಮಾಂಡ್ಸ್ಗಳಿಗಾಗಿರ್ಬೋದು, ಅಥವಾ ಈ ಆಸ್ತಿ ವಿಷಯಗಳಿಗೆ ಲಂಚ ಕೊಡೋದಾಗಿರ್ಬೋದು, ಅಥವಾ ಮೂರನೇ ವ್ಯಕ್ತಿಗೆ ಕರ್ಕೊಂಡು ಬಂದಿರೋದು ಅವನದು ಕನ್ಸಲ್ಟೆನ್ಸಿ ಫೀಸ್ ಅಂತಿರಲ್ಲ, ಆ ರೀತಿಯಲ್ಲಿ ಅವನಿಗೆ ಏನೋ ಯೋಗಕ್ಷೇಮ ನೋಡ್ಕೋಬೇಕಲ್ಲ, ಸುಮ್ಮನೆ ಬರ್ತಾರೆ ಯಾರಾದರೂ ಸಹಾಯಕ್ಕೆ ಬರಲ್ಲ. ಸೊ ಅವನ ಒಂದಿಷ್ಟು ಖರ್ಚುಗಳಾಗಿರ್ಬೋದು, ಇದೆಲ್ಲ ಎಲ್ಲೋ ಒಂದಿಷ್ಟು ನಿಮಗೆ ನಿಭಾಯಿಸಲು ಸ್ವಲ್ಪ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಕುಟುಂಬದಲ್ಲಿ ಒಂದಿಷ್ಟು ನಿರ್ಧಾರ ನೀವು ಒಬ್ಬರೇ ತೆಗೆದುಕೊಳ್ಳೋದ್ರಿಂದ ಏಕಾಂಗಿ ಆಗಿಬಿಡ್ತೀರ. ಡಿಸಿಷನ್ ತಗೊಂಡಾಗ ಎಲ್ಲೋ ಕುಟುಂಬ ಸದಸ್ಯರು ಆಕ್ಸೆಪ್ಟ್ ಮಾಡೋದಿಲ್ಲ, ಇದು ರಾಂಗ್ ಇದೆ, ನಾವು ಸಪೋರ್ಟ್ ಮಾಡೋಲ್ಲ ನಿಮಗೆ ಅಂತ ಹೇಳ್ಬಿಡ್ತಾರೆ. ಹೀಗಾಗಿ ನೀವು ಈ ಆಸ್ತಿ ವಿಷಯನೇ ಸ್ವಲ್ಪ ಹೈಲೈಟ್ ಮಾಡುವಂಥದ್ದು ಇರುತ್ತೆ. ಹೀಗಾಗಿ ನೀವು ಒಬ್ಬರೇ ಡಿಸಿಷನ್ ತಗೊಳ್ತೀರಾ, ಕುಟುಂಬದವ್ರು ಯಾರು ನಿಮಗೆ ಸಪೋರ್ಟ್ ಬರೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮಾತಿನಲ್ಲಿ ಒಂದಿಷ್ಟು ಎಡವಟ್ಟು ಮಾಡ್ಕೊಳ್ತೀರಾ ಈ ತಿಂಗಳು. ಸೊ ಮಾತಿನ ಭರಾಟೆಯಲ್ಲಿ ಹಿರಿಯರಿಗೆ ಅಥವಾ ಕಿರಿಯರಿಗೆ ಬೇಡದೇ ಇರೋ ಪದಗಳನ್ನು ಉಪಯೋಗ ಮಾಡ್ತೀರಾ. ಇದರಿಂದ ಮನಸ್ತಾಪ ನಿಮಗೂ ಅವರಿಗೂ ಉಂಟಾಗುತ್ತೆ. ಮತ್ತು ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನಿಮ್ಮ ಬಗ್ಗೆ ಅಪಹಾಸ್ಯ ಅಥವಾ ಒಂದು ರೀತಿಯಲ್ಲಿ ಆ ಮಾತಿನ ಚುಚ್ಚು ಅಂತಾರಲ್ಲ, ಚುಚ್ಚು ಮಾತು, ಅದು ಅತಿಯಾಗಿ ನಿಮ್ಮ ಬಗ್ಗೆನೇ ಆಗುತ್ತೆ. ಹೇಗೆ ವೈರಲ್ ಅಂತೀವಲ್ಲ, ಆ ವೈರಲ್ ಆಗೋ ರೀತಿಯಲ್ಲಿ ನಿಮ್ಮ ಮಾತುಗಳನ್ನು ಪದೇ ಪದೇ ಹೇಳ್ತಾ ಇರ್ತಾರೆ. ಸೊ ಆ ಒಂದು ವ್ಯಂಗ್ಯಕರ ಮಾತು ನಿಮ್ಮನ್ನು ಟ್ರೋಲ್ ಮಾಡಲಾಗುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಮಕರ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇನ್ನು ಕುಟುಂಬದಲ್ಲಿ ಹಿರಿಯರ ಮಾರ್ಗದರ್ಶನ ನೀವು ಸ್ವೀಕಾರ ಮಾಡದೇ ಇದ್ದಾಗ ಏನಾಗುತ್ತೆ ಅಂದರೆ ಕೆಲವೊಂದು ಸಮಸ್ಯೆಗಳನ್ನು ನೀವಾಗಿ ತಂದುಕೊಳ್ತೀರಾ. ನೋಡಿ, ವಿಚಾರ ಮಾಡಿ, ಅವ್ರು ಹೇಳಿರ್ತಕ್ಕಂಥ ಮಾರ್ಗದರ್ಶನ ಉಪಯುಕ್ತವಾಗಿದ್ದರೆ ದಯವಿಟ್ಟು ಸ್ವೀಕಾರ ಮಾಡಿ. ಇಲ್ಲದಿದ್ದರೆ ಏನಾಗುತ್ತೆ ಅಂದರೆ ಅವರು ಎಕ್ಸ್ಪೀರಿಯನ್ಸ್ನಿಂದಲೇ ಹೇಳಿರ್ತಾರೆ. ಯಾವುದೇ ಒಬ್ಬ ಹಿರಿಯ ಜೀವಿ ನಮಗೆ ಉಪದೇಶ ಕೊಡ್ತಾ ಇದ್ದಾನಂದರೆ ಅವರ ಒಂದು ಎಕ್ಸ್ಪೀರಿಯನ್ಸ್ ಅಂತಲೇ ಅವರು ಸರಿಯಾಗಿ ಪಾಠ ಹೇಳಿರ್ತಾರೆ. ಸೊ ಹಾಗಾಗಿ ಸ್ವೀಕಾರ ಮಾಡಿ ನೋಡೋಣ, ಮುಂದೆ ಅದು ಯಶಸ್ವಿ ಆದರೆ ಅದ್ರದ್ದು ಸಂತೋಷ ಅವರಂತೂ ತಗೊಳ್ಳಲ್ಲ, ನೀವೇ ತಗೋಬೇಕಾ. ಹಾಗಾಗಿ ವಿಚಾರ ಮಾಡಿ ಮುಂದುವರಿಯೋದು ತುಂಬ ಉತ್ತಮ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ಒಂದು ತಿಂಗಳಲ್ಲಿ ಬರ್ತಕ್ಕಂತಹ ಹುಣ್ಣಿಮೆಯ ದಿನ 9ನೇ ತಾರೀಕು ಹುಣ್ಣಿಮೆ ಇದೆ. ಸೊ ಈ ಶ್ರಾವಣ ಹುಣ್ಣಿಮೆಯ ದಿನ ನೀವು ಸಾಮೂಹಿಕ ಸತ್ಯನಾರಾಯಣ ಪೂಜೆ ಅಥವಾ ಮನೆಯಲ್ಲೇ ಸ್ವತಃ ನೀವೇ ಸತ್ಯನಾರಾಯಣ ಪೂಜೆ ಮಾಡೋದ್ರಿಂದ ಈ ಕುಟುಂಬ ಸದಸ್ಯರಲ್ಲಿರ್ತಕ್ಕಂಥ ಒಂದಿಷ್ಟು ದ್ವಂದ್ವ ನಿರ್ಧಾರಗಳಾಗಿರ್ಬೋದು ಅಥವಾ ಭಿನ್ನಾಭಿಪ್ರಾಯಗಳಾಗಿರ್ಬೋದು, ಈ ಆಸ್ತಿ ವಿಷಯಗಳ ಅನುಗುಣವಾಗಿ ಇರತಕ್ಕಂಥ ಭಿನ್ನಾಭಿಪ್ರಾಯಗಳಾಗಿರ್ಬೋದು, ಅದೆಲ್ಲವೂ ಸ್ವಾಮಿ ಸತ್ಯನಾರಾಯಣ ಸ್ವಾಮಿ ದೂರ ಮಾಡ್ತಾನೆ. ಹಾಗಾಗಿ ಸ್ವತಃ ನಿಮ್ಮ ಮನೆಯಲ್ಲೇ ನೀವು ಸತ್ಯನಾರಾಯಣ ಪೂಜೆ ಹುಣ್ಣಿಮೆಯಲ್ಲಿ ಮಾಡಿಸಿದರೆ ತುಂಬ ಉತ್ತಮ. ಇಲ್ಲ ಖರ್ಚುಗಳು ಜಾಸ್ತಿ ಬರುತ್ತೆ, ಬೇಡ, ತುಂಬ ತೊಂದರೆಯಲ್ಲಿದ್ದೀವಿ ಅಂತ ಹೇಳಿದರೆ ಯಾವುದಾದ್ರೂ ಮಠ ಮಾನ್ಯಗಳಲ್ಲಿ, ದೇವಸ್ಥಾನಗಳಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮಾಡ್ತಾ ಇರ್ತಾರೆ. ಆ ದಿನ ನಿಮ್ಮ ಹೆಸರಿನಲ್ಲಿ ಒಂದು ಸತ್ಯನಾರಾಯಣ ಪೂಜೆ ಮಾಡಿಸಿ, ಇದರಿಂದ ಏನಾಗುತ್ತೆ, ನಿಮ್ಮ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮಕರ ರಾಶಿಯವರ ಈ ತಿಂಗಳ ಮಾಸಿಕ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSP ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್. ಸರ್ವೇ ಜನಃ ಸುಖಿನೋ ಭವಂತು.